ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತಿರುತ್ತೆ, ಅದನ್ನು ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂತಲುತ್ತೆ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ನೀವು ಫೋಟೋ ಹಾಕಿಬಿಟ್ಟು ಕಾಲ್ ಮಾಡಿ, ನಾವೇ ನಿಮಗೆ ಬ್ಯಾಕ್ ಕಾಲ್ ಮಾಡಿಬಿಟ್ಟು ಮಾಹಿತಿ ತಿಳ್ಕೊಂಡು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೇವೆ. ಆದರೆ ಈ ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಯಲು ಓನರ್ ವಯಸ್ಸಲ್ಲೇ ಮಾತಾಡಿದ್ದೀವಿ. ರೇಟ್ ಏನು, ಸ್ಥಳ ಎಲ್ಲಿದೆ, ಮಾಡಲ್ ಯಾವುದು, ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ, ಒಂದ್ಸಲ ಕೇಳಿಸ್ಕೊಳ್ಳಿ.
ಪವರ್ ಟಿಲ್ಲರ್ ಬಿಟ್ರೆ ಮಾಡಲ್ ಸರ್ ಅದು? ಹಲೋ, ಮಾಡಲ್ ಯಾವ ಸರ್ ಅದು ಗಾಡಿ?
ಹಲೋ, ಎರಡು ಸಾವಿರ ಹತ್ತೊಂಬತ್ತು ಸರ್.
ಎರಡು ಸಾವಿರ ಹತ್ತೊಂಬತ್ತು ಸರ್. ಓನರ್ಶಿಪ್ ನೀವು ಅಷ್ಟು ಒಬ್ಬರಾಗಿರೇನು ರೀ ಅದಕ್ಕೆ?
ಹಾಂ, ಒನ್ನರ್ ಒಂದು ಒಬ್ಬರು ರೀ ನಾವು.
ಹಾಂ, ಆಯ್ತು ಅಲ್ರಿ. ಎಷ್ಟು ಎಚ್ ಪಿ ರೀ ಅದು?
ಇದು ಹದಿಮೂರು ಎಚ್ ಪಿ ರೀ.
ಹದಿಮೂರು ಎಚ್ ಪಿ ಅಂದರೆ ಒಳ್ಳೆ ಅದ್ರ ಜೊತೆ ಏನರ ಅಟ್ಯಾಚ್ ಐಟಮ್ ಅದಾವನ್ ರೀ?
ಏನಿಲ್ಲ ಸರ್, ಇಂಜಿನ್ ಅಂದ ರೀ.
ಇಂಜಿನ್ ಒಂದು ಐತೇನು ರೀ? ಯಾವುದು ಏನು ರೀ ಎಕ್ಸ್ಟ್ರಾ ಮಾಡ್ಸಿಲ್ಲ ರೀ?
ಹಾಂ, ಏನಿಲ್ಲ ರೀ, ಅದು ಕುಂದ್ರು ಸೀಟ್ ಒಂದು ಐತ್ರಿ, ಟೂಲ್ ಬಾಕ್ಸ್ ಒಂದು ಐತ್ರಿ.
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಫಿಟ್ಟಿಂಗ್ ಮಾಡ್ಸಿರೇನು ರೀ ಅದ್ರ ಜೊತೆ ಅದು?
ಏ ಇಲ್ಲ ರೀ, ಅದನ್ನ ಬೇರೆ ಕುಣ್ಸೈತ್ರಿ. ಅದನ್ನ ಸೀಟ್ ಐತಲ್ಲ ರೀ, ಅದನ್ನ ಕೌದಲಿಂತ ಕುಣ್ಸಿದ್ರಿ.
ಹಾಂ ಹಾಂ
ಒಂದು ಇದು ಐತ್ರಿ ಪಾನ ಬಾಕ್ಸ್ ರೀ, ಅದು ರೂಟ್ರದ್ದು ಅಷ್ಟೇ ಅಷ್ಟೇ ರೀ ಗಾಡಿದು, ಹತ್ತನೇ ಪಾರ್ಟ್ಸ್ ಇಲ್ಲ ರೀ.
ಹಾಂ ಹಾಂ ರೀ. ಆಯ್ತು ಆಯ್ತು ರೀ. ಓಕೆ ಓಕೆ ಸರ್. ಒಳ್ಳೆ ಮಾಡಲ್ ಎರಡು ಸಾವಿರ ಹತ್ತೊಂಬತ್ತು ಅಂದ್ರಲ್ಲ?
ಹಾಂ, ಎರಡು ಸಾವಿರ ಹತ್ತೊಂಬತ್ತು ಸರ.
ಓಕೆ ಓಕೆ ಸರ್. ಒಳ್ಳೆ ಇದು ಲೊಕೇಶನ್ ಎಲ್ಲಿ ಬರುತ್ತೆ ರೀ?
ಇದು ಬೆಳಗಾವಿ ಡಿಸ್ಟಿಕ್ಕು, ರಾಮದುರ್ಗ ತಾಲೂಕು, ಚುಂಚನೂರು ಸರ.
ಚುಂಚನೂರು ಅಲ್ಲ ರೀ?
ಹಾಂ ಸರ.
ಆಯ್ತು ಆಯ್ತು. ಫೈನಲ್ ಒಂದು ರೇಟ್ ಹೇಳ್ಬಿಡ್ರಿ, ಕೊಡೋ ರೇಟ್ ಹೇಳ್ರಿ. ಯಾಕಂದ್ರೆ ಹೇಳೋದು ರೇಟು ಕೊಡೋ ರೇಟ್ ಅಂದ್ರೆ ಹಚ್ಚೋದಿಲ್ಲ ಫೋನ್ ಅದಕ್ಕೆ ರೀ.
ಹಾಂ ಸರ, ಈಗ ಒಂದು ಹದಿನೈದು ಏನು ರೀ ನಾ ಇನ್ನೂ ಒಂದು ಹೆಚ್ಚು ಕಡಿಮೆ ಒಂದು ಐದು ಕಡಿಮೆ ಹತ್ತಿ ಆದ್ರೆ ಹೆಚ್ಚು ಕಡಿಮೆ ಒಂದು ಹತ್ತರ ತನಕ ಫೈನಲ್ ಆದ್ ನೋಡಿ ಸರ್.
ಹ್ಞೂ ರೀ. ಆಯ್ತು ಅಲ್ಲ, ಕಂಡೀಷನರ್ ಐತಲ್ಲ ರೀ ಗಾಡಿ?
ಗಾಡಿ ಕಂಡೀಷನ್ ಸರ, ಮಿಸ್ತ್ರಿ ಕಂದು ಕರ್ಕೊಂಡು ಚೆಕ್ ಮಾಡಿಲ್ಲ ರೀ, ನೋಡ್ಕೊಂಡು ತೊಗೋದು ಸರ್, ಹಂಗೇನಿಲ್ಲ ರೀ.
ಹಾಂ ಹಾಂ ರೀ. ಹ್ಞೂ, ಆಯ್ತು ಸರ್, ಹಂಗಾರೆ ನಾನು ಹಾಕಿರ್ತೇನೆ ತಗೋರಿ.
ಆಯ್ತು ಆಯ್ತು ಸರ್, ಆಯ್ತು.
ಓಕೆ ಓಕೆ ಸರ್, ನಮಸ್ಕಾರ.
ಈ ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ಮಾಲಕರ ನಂಬರೇ ಕೊಟ್ಟಿರ್ತೇವೆ, ಆ ನಂಬರ್ ನೇರವಾಗಿ ಮಾತಾಡ್ಬೋದು. ಒಳ್ಳೆ ಕಂಡೀಷನಲ್ಲಿದೆ ಗಾಡಿ ಬಂದ್ಬಿಟ್ಟು. ಯಾರಿಗಾದ್ರೂ ಬೇಕಾದಲ್ಲಿ ಈಗಲೇ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನೇರವಾಗಿ ಮಾತಾಡಿ. ಅವ್ರು ಹೇಳಿದ ರೇಟು ಕೂಡ ಫಿಕ್ಸ್ ಅಲ್ಲ ಅಂತ ಹೇಳಿದ್ದಾರೆ. ಇನ್ನೂ ಕೂಡ ಅವರು ಕಡಿಮೆ ಮಾಡಿ ಕೊಡ್ತಾರೆ. ಅವ್ರ ಜೊತೆ ಮಾತಾಡಿ, ಕುಂತು ಮಾತಾಡಿ. ಯಾರು ಕೂಡ ಅಡ್ವಾನ್ಸ್ ಪೇಮೆಂಟ್ ಆಗಲಿ, ಆನ್ಲೈನ್ ಪೇಮೆಂಟ್ ಆಗಲಿ, ಫೋನ್ಪೇ ಆಗಲಿ, ಗೂಗಲ್ ಪೇ ಆಗಲಿ ಮಾಡೋಕ್ಕೆ ಹೋಗಬೇಡಿ. ನೇರವಾಗಿ ಆ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿ ಬಗ್ಗೆ ಯಾರಾದರೂ ಮೆಕ್ಯಾನಿಕ್ ಅಥವಾ ಮಿಸ್ತ್ರಿ ಕರ್ಕೊಂಡುಬಿಟ್ಟು ಚೆಕ್ ಮಾಡಿಬಿಟ್ಟು, ಗಾಡಿ ಬಗ್ಗೆ ಮಾಹಿತಿ ಇದ್ದವ್ರನ್ನ ಕರ್ಕೊಂಡ್ಬಿಟ್ಟು ಗಾಡಿಗಳನ್ನು ತಗೊಳ್ಳಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತುಕೊಂಡು ಆರಾಮಾಗಿ ನೀವು ಮಾತಾಡ್ಬೋದು, ಮಾರಬಹುದು ಕೂಡ. ಎಲ್ಲಿ ಕೂಡ ಯಾವುದೇ ರೀತಿಯ ದಲ್ಲಾಳಿ ಆಗಲಿ, ಕಮಿಷನ್ ಆಗಲಿ ಇಲ್ಲಿ ಕೊಡುವ ಅವಶ್ಯಕತೆ ಇಲ್ಲ. ನೇರವಾಗಿ ರೈತರಿಂದ ರೈತರಿಗೆ ಮಾರಾಟ ಮಾಡುವುದರಿಂದ ನಿಮ್ಗೆ ಹೆಚ್ಚಿನ ಲಾಭ ಕೂಡ ಸಿಗುತ್ತಂತ ಹೇಳ್ತೀನಿ. ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ವಾಟ್ಸಪ್ಪಲ್ಲಿ ಫೋಟೋ ಮಾತ್ರ ಸೆಂಡ್ ಮಾಡಿದರೆ ಸಾಕು, ನಿಮ್ಗೆ ನಾವೇ ಕಾಲ್ ಮಾಡಿಬಿಟ್ಟು ಸಂಪೂರ್ಣವಾದ ವಾಹನಗಳ ಮಾಹಿತಿ ತೊಗೊಂಡ್ಬಿಟ್ಟು ಅಪ್ಲೋಡ್ ಮಾಡ್ತೀವಿ. ನೀವು ಫೋನ್ ಮಾಡಿದರೆ ನಾವು ಕೆಲಸದಲ್ಲಿ ಬಿಜಿ ಇರ್ತೇವೆ, ಅಟೆಂಡ್ ತುಂಬ ಕಾಲ್ಗಳು ಬರ್ತಿರ್ತವೆ, ಅಟೆಂಡ್ ಮಾಡೋಕ್ಕಾಗಲ್ಲ. ನೀವು ವಾಟ್ಸಪ್ಪಲ್ಲಿ ಫೋಟೋ ಸೆಂಡ್ ಮಾಡಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. ನಮಸ್ಕಾರ.